AICC ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜ್ಯಸಭಾ ಸದಸ್ಯರು ಆದಂಥ ರಣದೀಪ್ ಸಿಂಗ್ ಸುರ್ಜೇವಾಲಾಜಿ, ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ DK Shivakumar Ji, Karnataka ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಎಲ್ಲ ಸಚಿವರೇ, ಕಾರ್ಯಾಧ್ಯಕ್ಷಗಳೇ, ಶಾಸಕರೇ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಕಾಂಗ್ರೆಸ್ನ ಮುಖಂಡರೇ, ಮಾಧ್ಯಮ ಮಿತ್ರರೇ, ಬಂಧುಗಳೇ, UPA ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ, ಸೋನಿಯಾ ಗಾಂಧಿಯವರು UPA chairman ಆಗಿದ್ದರು CPPಗೆ. ಬ್ಯಾರಲ್ ಬೆಲೆ ಈಗಾಗಲೇ ಅಲ್ಲಿ ತೋರಿಸಿದ್ದಾರೆ. 2013 UPA ಸರ್ಕಾರ ಇದ್ದಾಗ ಏನು ಬೆಲೆ ಇತ್ತು, ಆಗ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏನಿತ್ತು, 2024ರಲ್ಲಿ ಬ್ಯಾರಲ್ ಬೆಲೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಏನಿತ್ತು, ಇವತ್ತು ಆ ಬೆಲೆಗಳೇನಿದೆ ಡೀಸೆಲ್ ಪೆಟ್ರೋಲು, ಇದು ಸಂಪೂರ್ಣವಾಗಿ ಎಲ್ಲ ವಸ್ತುಗಳ ಮೇಲೆ ಇವತ್ತು ಒಂದಕ್ಕೆ ಎರಡರಷ್ಟು ಮೂರರಷ್ಟು ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ಬ್ಯಾರೆಲ್ ಬೆಲೆ ಆಧಾರದ ಮೇಲೆ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಧಾರದ ಮೇಲೆ ಡೀಸೆಲ್ಲು ಮತ್ತು ಪೆಟ್ರೋಲ್ ಬೆಲೆ ಹೇರಿಸೋದನ್ನು ಮಾಡದೆ ಅದಕ್ಕೆ ಎರಡರಷ್ಟು ಮೂರರಷ್ಟು ಮಾಡಿದ್ದಾರೆ. ನಾನಿಷ್ಟೇ ಹೇಳ್ತೀನಿ, ಈ ಸಂದೇಶವನ್ನು ನಾವು ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ಬ್ಲಾಕ್ನಲ್ಲೂ, ಪ್ರತಿ ಪಂಚಾಯತಿ ಲೆವೆಲ್ನಲ್ಲಿ ಕೂಡ ಜನರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಬೇಕಾಗ್ತದೆ. ಇದನ್ನು ನಾವೆಲ್ಲ ಜವಾಬ್ದಾರಿಯಾಗಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಜನರಿಗೆ ಮನವರಿಕೆ ಆಗ್ತದೆ, ಪಕ್ಷ ಕಟ್ಟಲಿಕ್ಕೆ ಅವಕಾಶ ಆಗ್ತದೆ. ಇವೆಲ್ಲದರ ಮುಖಾಂತರದಿಂದ ಜನರ ಮೇಲೆ ಇರುವ ಹೊರೆಯನ್ನು ಕಮ್ಮಿ ಮಾಡಬೇಕಾಗ್ತದೆ. ನಾವು 5 ಗ್ಯಾರಂಟಿ ಕಾರ್ಯಕ್ರಮವನ್ನು ಕೊಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು 50,000 ಕೋಟಿಗಿಂತ ಹೆಚ್ಚಿಗೆ ಬಡವರಿಗೆ ಕೆಲಸವನ್ನು ಮಾಡಿ ಸಹಾಯವನ್ನು ಮಾಡಿದ್ದಾರೆ. ಹಾಗಾದರೂ ಕೂಡ ಅಭಿವೃದ್ಧಿ ಕೆಲಸಗಳೇ ಸುಮಾರು 80,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ವಿನಾಕಾರಣವಾಗಿ ಬಿಜೆಪಿಯವರು ಬೇರೆ ಬೇರೆ ಮಾತಾಡ್ತಾರೆ. ಅದನ್ನು ಎರಡು ವಿಷಯವನ್ನು ನಾವು ಜನರಿಗೆ ತಿಳಿಸಬೇಕು. ಒಂದು ಕಡೆ ನುಡಿದಂತೆ ನಡೀತಿದೆ, ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದೀವಿ. ಅಕ್ಕಿ 5 ಕೆಜಿ ಕೊಡ್ತಿದ್ರೆ ಇವತ್ತು ಇನ್ನೂ 5 ಕೆಜಿ ಸೇರಿಸಿ 10 ಕೆಜಿ ಕೊಡ್ತಾ ಇದ್ದೀವಿ. ಮತ್ತು ಬೆಲೆ ಏರಿಕೆಗಳ ವಿಷಯವನ್ನ ಎಲ್ಲವನ್ನೂ ಕೂಡ ಜನರಿಗೆ ತಿಳಿಸುವಂಥ ಕೆಲಸವನ್ನ ಜಿಲ್ಲಾ ಮತ್ತು ಬ್ಲಾಕ್ ಮಟ್ಟದಲ್ಲಿ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.